Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಬ್ಬರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ಲ, ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ಫೆಬ್ರವರಿ 26ನೇ ತಾರೀಕು ಮಹಾಶಿವರಾತ್ರಿ ಇದೆ ಅಲ್ವಾ? ಈ ಮಹಾಶಿವರಾತ್ರಿ ದಿನ ಇವತ್ತು ನಾನು ಹೇಳುವಂತಹ ಈ ವಸ್ತುಗಳನ್ನ ನೀವು ಮನೆಗೆ ತಗೊಂಡು, ಅಂದರೆ ಈ ನಾನು ಹೇಳುವಂಥ ಈ 4 ವಸ್ತುಗಳಲ್ಲಿ ಒಂದು ವಸ್ತುವನ್ನಾದ್ರೂ ಸಹ ನೀವು ಮನೆಗೆ ತಗೊಂಡು ಬಂದು ಪೂಜಿಸೋದ್ರಿಂದ ಧನ ಸಂಪತ್ತು, ಅಷ್ಟ ಐಶ್ವರ್ಯ, ಹಣ, ಐಶ್ವರ್ಯ, ಸಂಪತ್ತು ಎಲ್ಲವೂ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು, ಅದಲ್ವಾ? ಏಕೆಂದರೆ ಅವತ್ತೊಂದು ದಿನ ಹಬ್ಬ ಇದೆ, ಶಿವನಿಗೆ ಈ ವಸ್ತುಗಳೆಲ್ಲವೂ ಸಹ, ಈ 4 ವಸ್ತುಗಳು ಸಹ ತುಂಬಾ ಪ್ರಿಯಕಾರಕವಾದಂಥ ವಸ್ತುಗಳು. ಹಾಗಾಗಿ ಈ 4 ವಸ್ತುಗಳಲ್ಲಿ ಒಂದು ವಸ್ತು ತಗೊಂಡು ಬಂದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಮನೇಲಿ ಬಳಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100ರಷ್ಟು ರಿಸಲ್ಟ್, ಒಂದು ಒಳ್ಳೆಯ ಫಲಿತಾಂಶ ನಾನು ನಿಮಗೆ ಕೊಡ್ತೀನಿ, ಖಂಡಿತ ಹೇಳ್ತೀನಿ. ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆಯ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ತುಂಬಾ ಪವರ್ಫುಲ್ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಹಾಗಾದರೆ ಆ 4 ವಸ್ತುಗಳು ಯಾವ್ದ್ಯಾವುದು, ಆ 4 ವಸ್ತುಗಳಿಂದ ನಾವು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನ ಸಹ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಆ 4 ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಇಲ್ಲಿ ನಾನು ನಿಮಗೆ ಹಾಲು ತೋರಿಸ್ತಾ ಇದ್ದೀನಿ. ಹಾಲು ನೀವು ಪ್ರತಿನಿತ್ಯ ನೀವು ಮನೆಗೆ ಹಾಲು ತಂದೇ ತರ್ತೀರ. ಅಂದರೆ ಕೆಲವರು 2 ದಿನಕ್ಕೊಂದ್ಸಲ ಹಾಲನ್ನ ನೀವು ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದಾಗಿರ್ಬೋದು, ಇಲ್ಲ ನೀವು ಡೈಲಿ ಪ್ರತಿನಿತ್ಯ ಹಾಲು ತರೋರು ಆಗಿರ್ಬೋದು. ಒಟ್ಟಿನಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿನ ನೀವು ಒಂದು ಅರ್ಧ ಲೀಟ್ರ್ ಹಾಲನ್ನಾರು ನೀವು ಎಕ್ಸ್ಟ್ರಾ ತಂದು ಇಟ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ತಂದು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ. ಯಾಕೆ ಅಂತಂದರೆ ಈ ಹಾಲು ಶಿವನಿಗೆ ತುಂಬ ಪ್ರೀತಿಕಾರಕವಾದದ್ದು. ಶಿವಲಿಂಗಕ್ಕೆ ಈ ಹಾಲನ್ನ ನಾವು ಅರ್ಪಿಸಿ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಚಂದ್ರ ದೋಷ ಹೋಗುತ್ತೆ. ಅಂದರೆ ಈ ಹಾಲಿನಿಂದ ನಾವು ಶಿವಲಿಂಗಕ್ಕೆ, ಈ ಹಾಲನ್ನ ಶಿವಲಿಂಗಕ್ಕೆ ಅರ್ಪಿಸಿ ನಾವು ಒಂದು ನೈವೇದ್ಯ ರೂಪದಲ್ಲಿ ಶಿವನಿಗೆ ಅರ್ಪಿಸಿ ನಾವು ಪೂಜೆ ಮಾಡೋದ್ರಿಂದ ಚಂದ್ರನ ದೋಷ ಹೋಗುತ್ತೆ. ಹಾಗಾಗಿ ಜೀವನದಲ್ಲಿ ಎಂತೆಯ ಕಷ್ಟಗಳಿದ್ರೂ ಸಹ ಸಮಸ್ಯೆಗಳಿದ್ರೂ ಬಗೆಹರಿಯುತ್ತೆ, ಮನೆ ಏಳಿಗೆ ಆಗುತ್ತೆ, ನಾವು ಕೊಟ್ಟಂಥ ಹಣ ವಾಪಸ್ ಬರುತ್ತೆ. ಹಾಗಾಗಿ ಹಾಲನ್ನ ನೀವು ಆವತ್ತು ದಿನ ಶಿವರಾತ್ರಿ ದಿನ ನೀವು ಒಂದು ಅರ್ಧ ಲೀಟ್ರ್ ಹಾಲನ್ನಾದರೂ ಸಹ ನೀವು ಬೆಳಿಗ್ಗೆನೆ ನಿಮ್ಮ ಮನೆಗೆ ತರೋದ್ರಿಂದ ನಿಮಗೆ ಚಂದ್ರ ದೋಷ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಶಿವನಿಗೆ ತುಂಬ ಪ್ರೀತಿಕಾರಕವಾದದ್ದು. ಹಾಗಾಗಿ ನೆಕ್ಸ್ಟ್ ಎರಡನೇದು ಬಂದು ಫ್ರೆಂಡ್ಸ್, ಎರಡನೇ ವಸ್ತು ಅಂತಂದರೆ ಜೇನುತುಪ್ಪ. ಈ ಜೇನುತುಪ್ಪನ ನೀವು ಶಿವರಾತ್ರಿಯ ದಿನ ಮನೆಗೆ ತಗೊಂಡು ಬಂದು, ಅಂದರೆ ಒಂದು ಹೊಸ ಬಾಟಲ್ನೇ ತೊಗೊಂಡು ಬರಬೇಕಾಗುತ್ತೆ. ತಗೊಂಡು ಬಂದು ನೀವು ಶಿವನಿಗೆ ನೀವು ಒಂದು ಬಟ್ಲಲ್ಲಿ ಹಾಕಿ ನೀವು ಇಟ್ಟು ನೀವು ಪೂಜಿಸೋದ್ರಿಂದ ಮತ್ತು ಆ ಒಂದು ಜೇನುತುಪ್ಪನ ಶಿವಲಿಂಗಕ್ಕೆ ತಗೊಂಡೋಗಿ ನೀವು ಕೊಟ್ಟು ನೀವು ಅಲ್ಲಿ ನೀವು ನೈವೇದ್ಯ ರೂಪವಾಗಿ ಶಿವನಿಗೆ ಕೊಡೋದ್ರಿಂದ, ಶಿವನಿಗೆ ಅರ್ಪಿಸೋದ್ರಿಂದ, ಅಂದರೆ ಅಭಿಷೇಕ ಮಾಡಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಜೇನುತುಪ್ಪ ಎಷ್ಟೇ ವರ್ಷ ಆದ್ರೂ ಕೆಡಲ್ಲ, ಮತ್ತು ಶಿವನಿಗೆ ತುಂಬ ತುಂಬಾ ಪ್ರೀತಿಕಾರಕವಾದದ್ದು. ನಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ಹೋಗಲಿ, ನಮಗೆ ಸಿಹಿಯಾದಂಥ ಒಂದು ಸುಖ ಜೀವನ ಬರಲಿ ಅನ್ನೋದಕ್ಕೋಸ್ಕರ ನಾವು ಶಿವನಿಗೆ ಜೇನುತುಪ್ಪನ ಅರ್ಪಿಸೋದು. ನಮ್ಮ ಜೀವನದಲ್ಲಿರುವಂಥ ಕಷ್ಟಗಳು ಹೋಗಲಿ, ದಾರಿದ್ರ್ಯತೆಗಳನ್ನದು ಹೋಗಲಿ, ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳ ದಿನನಿತ್ಯ ಜೀವನದಲ್ಲಿ ನಾವು ಬಳಲ್ತಾ ಇರ್ತೀವಿ ಅಲ್ವಾ? ಅಂಥ ಕಷ್ಟಗಳು ಅಂದರೆ ಮನೆ ಏಳಿಗೆ ಆಗ್ತಾ ಇಲ್ಲ, ನಮಗೆ ದಿನದಿಂದ ದಿನಕ್ಕೆ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಒಂದು ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಯಾವ ರೀತಿ ಒಂದು ಸಮಸ್ಯೆ ನಿಮಗಿರುತ್ತೋ ಅಂಥ ಸಮಸ್ಯೆಗಳೆಲ್ಲವನ್ನು ಸಹ ಈ ಒಂದು ಜೇನುತುಪ್ಪನ ನೀವು ಶಿವನಿಗೆ ಅರ್ಪಿಸೋದ್ರಿಂದ ಖಂಡಿತ ಸಕಲ ಸಂಕಷ್ಟ ಅಂತ ಅನ್ನೋದು ಸಹ ನಿಮಗೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ನಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ಹೋಗಿ ಸಿಹಿಯ ರೂಪದಲ್ಲಿ, ಅಂದರೆ ನಾವು ಶಿವನಿಗೆ ನಾವು ಜೇನುತುಪ್ಪನ ಅರ್ಪಿಸೋದ್ರಿಂದ ನಮ್ಮ ಜೀವನಕ್ಕೆ ಒಂದು ಸುಖ ಅನ್ನೋದೇ ಬರಲಿ ಅನ್ನೋದಕ್ಕೋಸ್ಕರ ನಾವು ಜೇನುತುಪ್ಪನ ಶಿವನಿಗೆ ಅರ್ಪಿಸ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್, ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಸಬ್ಬಕ್ಕಿ. ನಿಮ್ಮ ಮನೆಯಲ್ಲಿ ಅವತ್ತು ದಿನ ಸಬ್ಬಕ್ಕಿಯನ್ನು ತಗೊಂಡು ಬಂದು ನೀವು ಸಬ್ಬಕ್ಕಿಯಿಂದ ಒಂದು ಪಾಯಸವನ್ನು ಮಾಡಿ ನೀವು ಶಿವನಿಗೆ ನೀವು ಅದನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಿ ನೀವು ಶಿವನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮಗೆ ತುಂಬಾ ಶುಭ ಫಲ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಸಬ್ಬಕ್ಕಿನ ನೀವು ಯಾವ ರೀತಿ ಮಾಡಬೇಕು ಅಂದರೆ ಸಕ್ಕರೆನ ಹಾಕಿ ಮಾಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ನೀವು ಕಲ್ಲು ಸಕ್ಕರೆನ ಹಾಕಿ ನೀವು ಸಬ್ಬಕ್ಕಿ ಪಾಯಸ ಮಾಡಿ ಶಿವನಿಗೆ ಅದನ್ನ ನೀವು ನೈವೇದ್ಯವಾಗಿ ಅರ್ಪಿಸಿ ನೀವು ನಂತರ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲವರು ಅದನ್ನು ನೀವು ಅಂದರೆ ಪ್ರಸಾದ ರೂಪದಲ್ಲಿ ಸ್ವೀಕರಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಕಲ ಸಂಕಷ್ಟನೂ ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಶಿವನಿಗೆ ಸಬ್ಬಕ್ಕಿ ಪಾಯಸ ಅಂತಂದರೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ಪಾಯಸ. ಹಾಗಾಗಿ ಶಿವನಿಗೆ ಇಷ್ಟ ಆದಮೇಲೆ ನಾವು ಮನೆಯಲ್ಲಿ ಅದನ್ನು ಅವತ್ತಿನ ಮಾಡೋದ್ರಿಂದ ಖಂಡಿತ ನಮಗೆ ಶುಭ ಫಲಗಳೇ ನಮಗೆ ಹೆಚ್ಚಾಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ಈ ಒಂದು ಪಾಯಸನ ನೀವು ನೈವೇದ್ಯವಾಗಿ ಅರ್ಪಿಸೋದ್ರಿಂದ ನಿಮ್ಮ ಮನೆಗೆ 90 ದಿನಗಳ ಒಳಗೇನೆ ನಿಮಗೆ ಒಂದು ಶುಭ ಸಮಾಚಾರನೇ ನಿಮಗೆ ಬರುತ್ತೆ, ಶುಭ ಸಮಾಚಾರ ತಿಳಿಸುತ್ತೆ, ಅಂದರೆ ತಿಳಿದು ಬರುತ್ತೆ, ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತಂದರೆ ಇದರಿಂದ ಮದುವೆ ಸೆಟ್ ಆಗುತ್ತೆ. ಮತ್ತು ಹಣದ ಒಂದು ಸಮಸ್ಯೆಯಿಂದ ನೀವೇನಾದ್ರು ಬಳಲ್ತಾ ಇದ್ದರೆ, ಯಾವ್ದಾದ್ರು ಒಂದು ಮೂಲೆಯಿಂದ ನಿಮ್ಗೆ ಹಣ ಬರಬೇಕಾಗಿದ್ದರೆ ಈ ಒಂದು 90 ದಿನದ ಒಳಗಡೆನೆ ನೀವು ಈ ಸಬ್ಬಕ್ಕಿಯಿಂದ ಮಾಡುವಂತಹ ಈ ಒಂದು ಪಾಯಸದ ಒಂದು ಪ್ರಸಾದ ರೂಪವಾಗಿ ನೀವು ಸ್ವೀಕರಿಸೋದ್ರಿಂದ ನಿಮ್ಮ ಒಂದು ಹಣದ ಸಮಸ್ಯೆ ಅಂದರೆ ಬರಬೇಕಾದಂಥ ಹಣ ನಿಮ್ಮ ಕೈಗೆ ಬರುತ್ತೆ. 90 ದಿನದಲ್ಲೇ ನಿಮಗೆ ಒಂದು ಒಳ್ಳೆಯ ಹಣದ ರೂಪದಲ್ಲಿ ನಿಮಗೆ 90 ದಿನದಲ್ಲೇ ಒಂದು ಒಳ್ಳೆಯ ಹಣದ ರೂಪದಲ್ಲಿ ನಿಮಗೆ ಒಂದು ಶುಭ ಫಲ, ಶುಭ ಸಮಾಚಾರನೇ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇದಾಗಿ ಬಿಲ್ವಪತ್ರೆ. ಶಿವನಿಗೆ ನೀವು ಶಿವರಾತ್ರಿ ಹಬ್ಬದ ದಿನ ಬಿಲ್ವಪತ್ರೆಯನ್ನು ತಗೊಂಡು ಬಂದು ನೀವು ಶಿವನಿಗೆ ಅರ್ಪಿಸಬೇಕು. ಅಂದರೆ ಒಂದು ಬಿಲ್ವಪತ್ರೆಯನ್ನು ತಗೊಂಡು ಬರಬೇಕಾಗುತ್ತೆ. ಒಂದು ಬಿಲ್ವಪತ್ರೆಯನ್ನು ತಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ, 3 ಎಲೆ ಇರುತ್ತೆ, ಮೇಲ್ಗಡೆ ಒಂದು ಎಲೆ ಇರುತ್ತೆ, ನೆಕ್ಸ್ಟ್ ಕೆಳಗಡೆ 2 ಎಲೆಗಳು ಬರುತ್ತಲ್ವಾ. ಆ ಬಿಲ್ವಪತ್ರೆನ ತಗೊಂಡು ಬಂದು ನೀವು ಕೆಳಗಡೆ ಇರುವಂತಹ 2 ಎಲೆಗೆ ನೀವು ಒಂದು ಅರಿಶಿಣದಿಂದ ಒಂದು ಪೇಸ್ಟ್ ರೀತಿಯಲ್ಲಿ ನೀವು ಮಾಡಿಕೊಂಡು ಆ ಅರಿಶಿಣದಿಂದ ಒಂದು 2 ಎಲೆಗೆ ಮಾತ್ರ, ಅಂದರೆ ಪಕ್ಕ ಪಕ್ಕ ಇರುವಂತಹ 2 ಎಲೆಗೆ ಒಂದು ಬೊಟ್ಟುಗಳನ್ನಾಗಿ ಇಡಬೇಕಾಗುತ್ತೆ. ನಂತರ ಮೇಲ್ಗಡೆ ಬರುವಂತಹ ಒಂದು ದೊಡ್ಡ ಎಲೆಗೆ ನೀವು ಜೇನುತುಪ್ಪದಿಂದ ಒಂದು ಬೊಟ್ಟನ್ನು ಇಟ್ಟು ನೀವು ಆ ಒಂದು ಬಿಲ್ವಪತ್ರೆನ ನೀವು ಶಿವನ ಫೋಟೋಕ್ಕೆ ಅರ್ಪಿಸಬೇಕಾಗುತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಲಿಂಗ ಇದೆ ನಿಮ್ಮ ಮನೆಯಲ್ಲಿ ಅನ್ನೋದಾದರೆ ನೀವು ಲಿಂಗಕ್ಕೂ ಸಹ ಅದನ್ನ ನೀವು ಸಮರ್ಪಿಸಬಹುದು. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂಥ ಕಷ್ಟ ಇದ್ರೂ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ 4 ವಸ್ತುಗಳು ಶಿವನಿಗೆ ತುಂಬಾ ಪ್ರೀತಿಕಾರಕವಾದಂಥ ವಸ್ತುಗಳು. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ದೊಡ್ಡ ಸಮಸ್ಯೆ ಇದ್ರೂ, ಯಾವುದೇ ಒಂದು ಕಷ್ಟಗಳಿದ್ರೂ ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ, ನಿಮ್ಮ ಬಾಳೆ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಶಿವರಾತ್ರಿ ದಿನ ಶಿವನ ಸಂಚಾರನೇ ಹೆಚ್ಚಾಗಿರುತ್ತೆ ಅಲ್ವಾ. ಶಿವನ ಸಂಚಾರದ ಜೊತೆಗೆ ಅವತ್ತೊಂದು ದಿನ ನಾವೆಲ್ಲರೂ ಸಹ ನಾವು ಶಿವನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ಏನು ಮಾಡ್ತೀವಿ ಹೇಳಿ? ಉಪವಾಸ ಇದ್ಕೊಂಡು ನಾವು ಜಾಗರಣೆನ ಮಾಡ್ತೀವಿ ಅಲ್ವಾ. ನಾವು ಅವತ್ತೊಂದು ದಿನ ಜಾಗರಣೆ ಮಾಡೋದ್ರಿಂದ ಶಿವ ಅವತ್ತೊಂದು ದಿನ ಮಲಗಿರ್ತಾರಂತೆ, ಅವತ್ತು ಒಂದಿನ ಮಾತ್ರ ಅವರು ನಿದ್ದೆ ಮಾಡ್ತಾರಂತೆ. ಹಾಗಾಗಿ ನಾವು ಶಿವನಿಗೆ ನಾವು ಈ ರೀತಿ ನಾವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಬಗೆಹರಿಸ್ಕೋಬೋದು. ನಮ್ಮ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ, ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ನಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ಈಗ ಪ್ರತಿನಿತ್ಯದ ಜೀವನದಲ್ಲಿ ನಾವು ಒಂದಲ್ಲ ಒಂದು ರೀತಿಯಾದಂಥ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತ ಅಂದಮೇಲೆ ಈ 4 ವಸ್ತುಗಳನ್ನ ತೊಗೊಂಡು ಬಂದು ನಾವು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೋಬೋದು. ಅದ್ರ ಜೊತೆ ಮಾಡಿಕೊಂಡು ನಮ್ಮ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳೇ ಬಗೆಹರಿತೆ ಅಂತ ಅಂದಮೇಲೆ ಈಗ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಅಲ್ವಾ. ಪ್ರತಿಯೊಂದು ವಸ್ತುನೂ ಮನೇಲೇ ಸಿಗುವಂಥದ್ದಲ್ವಾ. ಹಾಗಾಗಿ ನಾನು ಈ 4 ವಸ್ತುಗಳಲ್ಲಿ ನೀವು ಒಂದು ವಸ್ತುವನ್ನಾದ್ರು ತೊಗೊಂಡು ಬಂದು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಾವು ಮನುಷ್ಯನ ನಂಬಿ ಮೋಸ ಹೋಗ್ಬೋದು, ಆದರೆ ದೇವ್ರನ್ನ ನಂಬಿದವ್ರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ ಅಲ್ವಾ. ಇದು ಒಂದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ದಯವಿಟ್ಟು ಇದನ್ನು ಮಾಡಿ ನೋಡಿ, ಖಂಡಿತ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ, ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ನಾನು ಹಾಕುವಂತಹ ವೀಡಿಯೋಸ್ಗಳು ತುಂಬಾ ಪವರ್ಫುಲ್ ಆಗಿರೋದನ್ನೇ ಫ್ರೆಂಡ್ಸ್ ನಾನು ಹಾಕೋದು. ನಿಮ್ಗೇನಾದರೂ ಯಾವ ಥರಲ್ಲಾದ್ರೂ ಒಂದು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಯಾವುದೇ ಒಂದು ಕಮೆಂಟ್ ಮೂಲಕ ನೀವು ಕೇಳುವಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ನೀವು ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ಉಪಯೋಗವಾಗುವಂತಹ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye bye, take care friends.